ಬೇಕೇ ಬೇಕು, ಬೇಕೇ ಬೇಕು, ಹಾಕಲೇಬೇಕು, ಹಾಕಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. We want justice. We want justice. We want justice. Akshata ಪೂಜಾರಿಗೆ ನ್ಯಾಯ ಕೊಡಿಸುವವರೆಗೆ, ಅಕ್ಷತಾ ಪೂಜಾರಿಗೆ ನ್ಯಾಯ ಸಿಗುವವರೆಗೆ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ತಾವೆಲ್ಲರೂ ಇಲ್ಲಿ ಬಂದಿರೋದು ಹೋರಾಟ ಮಾಡ್ತಿದ್ದೀರಿ. ಈಗ ನೋಡಿ, ತಮಗೆ ಗೊತ್ತಿದ್ದಾಗೆ ನಾವು ಪ್ರತಿಯೊಂದು ಕೂಡ bounded by rule rule of law ಇದೆ ನಮ್ಮಲ್ಲಿ. ನಾವು ಕಾಯ್ದೆ ಪ್ರಕಾರನೇ ನಡೀತೀವಿ. ಏನಾದ್ರು ನೀವೆಲ್ಲರೂ ಬೇಕಾದ್ರೆ ಯಾರು ಮಾತಾಡ್ತೀರಿ, ಪ್ರತಿಯೊಬ್ರು ಮಾತಾಡಿ. ನಾನು ಲಾಸ್ಟ್ ಮಾತಾಡ್ತೀನಿ. ನಾನ್ ಮಾತಾಡಿದ ನಂತರ ನಾನ್ ಮಾತಾಡಿದ ನಂತರ ಯಾರಿಗೂ ಮಾತಾಡ್ಲಿಕ್ಕೆ ಕೊಡಲ್ಲ,
ನೀವು ಮಾತಾಡಿ.
ಆಯ್ತಾ? ಬೇಕಾದ್ರೆ ನೀವೆಲ್ಲರೂ ಮಾತಾಡಿ. ನಾನು ಇನ್ನೂ ಒಂದ್ ತಾಸು ನಿಲ್ಕೋತೀನಿ, ಪ್ರತಿಯೊಬ್ರು ಮಾತಾಡಿ, ಆಯ್ತಾ? ಹಾಗಾದ್ರೆ ನಡು ನಡು ಮಾತಾಡ್ಲಿಕ್ಕೆ ಹೋಗ್ಬೇಡಿ, ಆಯ್ತಾ? ಕಾಯ್ದೆ ಉಲ್ಲಂಘನೆ ಆದ್ರೆ ನೋಡಿ, ಅದಕ್ಕೆ ಸರಿಪಡಿಸ್ಲಿಕ್ಕೆ ಒಂದು ಸಿಸ್ಟಮ್ ಅಂತ ಇರುತ್ತೆ, ಆಯ್ತಾ? ಯಾರು ಕೂಡ ಸುಪ್ರೀಂ ಅಲ್ಲ ಇಲ್ಲಿ, ಎಲ್ಲರೂ ಸಮಾನರು. ನಾವು ಪ್ರಜಾಪ್ರಭುತ್ವ ಸರ್ಕಾರದಲ್ಲಿದ್ದೀವಿ. ಪ್ರತಿಯೊಬ್ಬನಿಗೂ ಎಷ್ಟಿದೆ ಪ್ರತಿಯೊಬ್ಬನಿಗೂ ಅದೇ ಹಕ್ಕು, ಅದೇ ಕರ್ತವ್ಯ, ಆಯ್ತಾ? ಎಲ್ಲರೂ ಸಮಾನರಿದ್ದೀವಿ. ಅದು ಅಲ್ಲದೆ ತಾವು ಎಲ್ಲರೂ ಸೇರಿದ್ದು ಹೇಳ್ತಾ ಇದ್ದೀರಿ ನಮ್ಮ ಮನೆ ಮಗಳು ಅಂತ ಹೇಳಿ. ಓಕೆ, ನಾನು ಅಭಿನಂದಿಸ್ತೀನಿ. ಯಾಕಂದ್ರೆ ನಾವೆಲ್ಲರೂ ಸಹೋದರ ಸಹೋದರಿಯರು, ಎಲ್ಲರೂ ಒಂದೇ ಒಂದೇ ಕುಟುಂಬದಲ್ಲಿದ್ದವ್ರಂಗೆ ಇರಬೇಕು. ಎಲ್ಲಿಯೂ ಕೂಡ ರೂಲ್ ಅಥವಾ ಏನಾದ್ರು ಕಾಯ್ದೆಯಲ್ಲಿ ಕೆಲಸದಲ್ಲಿ ಏನಾದ್ರು ವೈಲೇಷನ್ ಆದ್ರೆ ಅದಕ್ಕೆ ಪರಿಹಾರ ಅಂತ ಇರ್ತದೆ, ಆಯ್ತಾ? ಈಗ ಪೊಲೀಸರಿಂದ ಏನಾದ್ರು ತಪ್ಪಾಗಿದೆ ಅಂತ ಅನ್ಕೊಂಡೋಣ, ಆಯ್ತಾ? ತಾವು ಹೇಳೋ ಪ್ರಕಾರ ಆ ತಪ್ಪಾಗಿದ್ರೆ ಅದಕ್ಕೆ ಪರಿಹಾರಕ್ಕಾಗಿ ನಮ್ಮಲ್ಲಿ ಪೊಲೀಸ್ ದೂರು ಪ್ರಾಧಿಕಾರ ಅಂತ ಹೇಳಿ ನಮ್ ಡಿ ಸಿ ಆಫೀಸಲ್ಲೇ ಇದೆ. ಮಾನ್ಯ ಜಿಲ್ಲಾಧಿಕಾರಿ ಅವರು ಹಿಯರ್ ಮಾಡ್ತಾರೆ ಅದನ್ನ ಪ್ರಾಪರ್ ಆಗಿ. ನೀವೇನಾದ್ರೂ ದೂರು ಕೊಟ್ರೆ ಅಲ್ಲಿ ಎಲ್ಲಿ ಉಲ್ಲಂಘನೆ ಆಗಿದೆ, ಏನ್ ತಪ್ಪಾಗಿದೆ, ಪ್ರತಿಯೊಂದನ್ನು ಕೂಡ ಚೆಕ್ ಮಾಡಿ ನಿಮ್ಮನ್ನು ಕೇಳ್ತಾರೆ. ಯಾರು ಎದುರುದಾರಿದ್ದಾರೆ, ಯಾರು ಪೊಲೀಸರಿದ್ದಾರೆ, ಯಾರು ತಪ್ಪು ಮಾಡಿದ್ದಾರೆ ಅವ್ರನ್ನು ಕೇಳ್ತಾರೆ. ಎರಡನ್ನ ನೋಡಿ ಏನಿದೆ ನ್ಯಾಯ, ಅದನ್ನು ನ್ಯಾಯ ಮಾಡ್ತಾರೆ, ಆಯ್ತಾ? ಇದ್ರ ಬೇಸಿಸ್ ಮೇಲೆ ಒಂದು ಸಿಸ್ಟಮ್ ಇದೆ ನಮ್ಮಲ್ಲಿ. ಓಕೆ, ಈಗ ನೀವು ಹೇಳ್ತಿದ್ದೀರಲ್ಲ, ನೀವು ಅದಕ್ಕೇನಿದೆ ನಿಮ್ಮ ಮನವಿಯನ್ನ ಕೊಡಿ, ನಾನು ನಮ್ಮ ಪೊಲೀಸ್ ದೂರು ಪ್ರಾಧಿಕಾರದಲ್ಲಿ ಇಟ್ಟು ಇದನ್ನ ಪರಿಹರಿಸ್ತೀವಿ. ಏನೂ ಸಮಸ್ಯೆ ಆಗದ ಹಾಗೆ ಅವ್ರನ್ನು ಕರೆಸ್ತೀವಿ, ಇವ್ರನ್ನು ಕರೆಸ್ತೀವಿ. ಇಬ್ಬರನ್ನು ಕರೆಸಿ ಇಬ್ಬರು ಕಡೆಯಿಂದ ಏನಾಗಿದೆ ಅನ್ನೋದನ್ನ ಡಿಟೇಲ್ ಆಗಿ ಒಂದು ಎನ್ಕ್ವೈರಿ ಮಾಡಿ ಅದರ ಬೇಸಿಸ್ ಮೇಲೆ ಆದೇಶ ಮಾಡ್ತೀವಿ. ಮತ್ತೆ ಇದು ಯಾರ ಮೇಲೆ ಯಾರಿಗೂ ಮುಲಾಜಿರಲ್ಲ. ನಾವೊಂದು ವಿಭಿನ್ನವಾದಂತ ಸೆಪರೇಟ್ ಪ್ರಾಧಿಕಾರ ಇರುತ್ತದೆ, ಅವ್ರು ಸೆಪರೇಟ್ ಆಗಿ ಇದನ್ನ ತಗೊಂಡು ತಮ್ಮ ಒಂದು ಡಿಫರೆಂಟ್ ಆಗಿ ಕರೆಕ್ಟ್ ಆಗಿ ಜಜ್ಮೆಂಟ್ ಮಾಡಿ ಕೊಡ್ತಾರೆ. ಇದು ಒಂದು ಸಿಸ್ಟಮ್ ಇದೆ. ಇದ್ರ ಬಗ್ಗೆ ನಾನು ಹೇಳಲಿಕ್ಕೆ ಬಂದಿರೋದು, ತಾವು ಏನ್ ಕೊಡ್ತಿರಲ್ಲ ಮನವಿ, ಅದನ್ನ ತಗೊಂಡು ಅದನ್ನ ಸಾಧ್ಯಷ್ಟು ಬೇಗ ಅದನ್ನ ಹಿಯರ್ ಮಾಡಿ ಈ ಸಮಸ್ಯೆಯನ್ನ ಬಗೆಹರಿಸ್ತೀವಿ.